ನಮಸ್ಕಾರ ಕರ್ನಾಟಕ. ಒಟ್ಟಿನಲ್ಲಿ ನಿನ್ನೆ ಪೂರ್ತಿ ನ್ಯೂಸ್ ಚಾನಲ್ ಅವರು ವಾದ ವಿವಾದ, ಒಂದು ನಾಲ್ಕು ಜನ ಕೂರಿಸಿ ಹಂಗಾಯ್ತು ಹಿಂಗಾಯ್ತು ಒದ್ದು ಮತ್ತು ಕೋಲ್ ತಗೊಂಡು ಹೊಡೆದ್ರು, ಅಲ್ಲಿ ಒಂದು ಮರದ ಕೊಂಬೆ ತಗೊಂಡು ಹೊಡೆದ್ರು, ಹಾಗೆ ಹೀಗೆ ಏನು ಚರ್ಚೆಗಳು ಅಂದರೆ ಬಾ ಸಖತ್ತಾಗಿತ್ತು ಗುರು ಮಾತ್ರ. ಒಟ್ಟಿನಲ್ಲಿ darshan ಕೇಸ್ ಮುಂದುವರೆದ ಭಾಗ ಇವತ್ತು ಕೂಡ ವಾದ ವಿವಾದ ಈ ಥರದ್ದು ಒಂದು ಹೊಡೆದ್ರೆ ಏನಾಗುತ್ತೆ? ಮತ್ತು ರೇಣುಕಾಸ್ವಾಮಿ ಸತ್ತಾಗ darshan ಆಚೆ ಇದ್ರಂತೆ, ಅವ್ರಿಗೆ ಗೊತ್ತೇ ಇಲ್ವಂತೆ, ಹಾಗೆ ಹೀಗೆ ಕಡ್ಡಿ ಕಸ. ಒಟ್ಟಿನಲ್ಲಿ ನಿನ್ನೆ ಪೂರ್ತಿ ಏನು ನಮ್ಮ ಜನ ಈ ಒಂದು ನ್ಯೂಸ್ ನೋಡಿರ್ತಾರೋ ತಲೆ ಕೆಟ್ಟೋಗ್ಬಿಟ್ಟಿರುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ darshan ಒಂದು ವಿಚಾರ ಅಷ್ಟೇ ಇವ್ರಿಗೆ ಬೇಕಾಗಿರೋದು, ಬೇರೆ ಏನು ಬೇಕಾಗಿಲ್ಲ. ಏನು ಇವರಿಗೆ ತೃಪ್ತಿ ಸಿಗ್ತಿದೆಯೋ ನನಗೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಹಾಕೊಂಡು ಚೆಚ್ಚಿ ಕೆಡುತ್ತಾರೆ ಗುರು, ಎಷ್ಟು ಅಂತ ನೋಡೋಕ್ಕಾಗತ್ತೆ. ಒಟ್ಟಿನಲ್ಲಿ ಈ ಇನ್ಸಿಡೆಂಟ್ಗಳು, ಈ ಒಂದು ಏನು ಚಾರ್ಜ್ ಶೀಟಲ್ಲಿ ನಮೂದನೆ ಆಗಿದೆ, ಒಂದು ಸ್ವಇಚ್ಛಾ ಹೇಳಿಕೆಗಳು, ಇವೆಲ್ಲ ನೋಡ್ತಿದ್ರೆ ನನಗನ್ಸಿದ್ದು ಒಂದೇ, ಆ ಒಂದು ಮೃತ ವ್ಯಕ್ತಿ ಸತ್ತಾಗ darshan ಇರಲಿಲ್ಲ, ಅವನ್ನ ಕರ್ಕೊಂಬಂದಿದ್ದು darshan ಗೆ ಗೊತ್ತೇ ಇರಲಿಲ್ಲ, ಆಮೇಲೆ ಗೊತ್ತಾಗಿದೆ. ಇವೆಲ್ಲ ನೋಡ್ತಿದ್ರೆ ನಿಜ ಹೇಳ್ತೀನಿ ಸ್ನೇಹಿತರೆ, darshan ಅವ್ರಿಗೆ ಖಂಡಿತವಾಗಿಯೂ ನನ್ನ ಪ್ರಕಾರ ನೆಕ್ಸ್ಟ್ ಮಂತ್ ಒಳಗಡೆನೆ ಬೇಲು ಸ್ಯಾಂಕ್ಷನ್ ಆಗೋ ಸಾಧ್ಯತೆಗಳು ಹೆಚ್ಚಿದೆ. ಯಾಕಂದರೆ ಈ ಒಂದು ಒಂದು ಪ್ರಕರಣದಲ್ಲಿ darshan ಅವರ ಪಾತ್ರವೇ ಕಡಿಮೆ ಆಗಿಬಿಟ್ಟಿದೆ. ಆ ಹೇಳಿಕೆಗಳೆಲ್ಲ ನೋಡ್ತಾ ಇದ್ದರೆ ನನ್ನ ಅನಿಸಿಕೆ ಪ್ರಕಾರ ಫುಲ್ ಎಲ್ಲ ಫುಲ್ ಡೌನ್ ಇದೆ. ಅವ್ರಿಗೆ ಈ ಕರ್ಕೊಂಬಂದಿರೋದು ಗೊತ್ತಿಲ್ಲ, ಮತ್ತು ಅವನು ಏನು ಆ ಒಂದು ಭಾಗ ಒಂದು ಶೆಡ್ಗೆ ಹೋದ್ಮೇಲೆ ಆಚೆ ಹೋಗಿದ್ದಾರೆ, ಅದಾದಮೇಲೆ ಏನಾಗಿದೆ ಅಂತ ಅವ್ರಿಗೂ ಗೊತ್ತಿಲ್ಲ. ಇಷ್ಟೆಲ್ಲ ಇನ್ಸಿಡೆಂಟ್ಗಳು ಇದ್ದಾವೆ. ಆಲ್ಮೋಸ್ಟ್ ನನ್ನ ಪ್ರಕಾರ ನೆಕ್ಸ್ಟ್ ಮಂತಲ್ಲೇ ಬೇಲಾಗೋ ಚಾನ್ಸಸ್ಸು ಕೂಡ ಜಾಸ್ತಿ ಇದೆ. ಅದು ನನ್ನ ಪ್ರಕಾರ ಈ ಒಂದು ಚಾನಲ್ಗಳವ್ರಿಗೂ ಗೊತ್ತಿದೆ ಅನಿಸುತ್ತೆ. ಆದರೂ ಇವರು ಒಂದು ಟಿ ಆರ್ ಪಿ ಸಿಕ್ಕಾಪಟ್ಟೆ ಓಡ್ತಾ ಇರೋದ್ರಿಂದ ಹಾಕೊಂಡು ರುಬ್ಬಿ ಚಚ್ಚಿ ಕೆಡವ್ತಾವ್ರೆ. ಒಂದೊಂದು ಸಣ್ಣ ಸಣ್ಣ ಪಾಯಿಂಟ್ ಹಿಡ್ಕೊಂಡು ಒಳ್ಳೆ ಜನಗಳಿಗೆ ಮಳೆ ಹೊಡಿತಾ ಇದ್ದಾರೆ. ಕೂತ್ಕೊಂಡು ಮಾತಾಡಿದ್ರೆ ಅರ್ಧ ಅವರ್ ನ್ಯೂಸ್ ಅಷ್ಟೇ ಇದು, ಅದನ್ನು ಒಂದು ದಿನ ಎಲ್ಲ ಹೊಡಿತಿದ್ದಾರೆ ಅಷ್ಟೇ. ಆದಷ್ಟು ಬೇಗ ಏನಂದರೆ ಇವಾಗ ಸಾವಿಗೂ ನ್ಯಾಯ ಸಿಗಬೇಕು, ಮತ್ತು ಏನೋ ಒಂದು ಇಷ್ಟೆಲ್ಲ ಆಗಿದೆಯಲ್ಲ, ಅಮಾಯಕರೆಲ್ಲ ಒಂದಷ್ಟು ಜನ ತಗೊಳಕೊಂಡಿದ್ದಾರೆ, ಗೊತ್ತಿಲ್ದಿರೋರು ಇದ್ದಾರೆ, ಅವ್ರಿಗೂ ಒಂದು ಒಳ್ಳೇದಾಗಬೇಕು. ಆದಷ್ಟು ಬೇಗ ಎಲ್ಲನೂ ಇತ್ಯರ್ಥ ಆಗಲಿ ಅಂತ ಹೇಳ್ತಾ ಖಂಡಿತವಾಗಿಯೂ ಬರ್ತಾರೆ ಅಂತ ನನಗೆ ಅನ್ನಿಸ್ತಿದೆ. ನಿಮ್ಗೇನು ಅನ್ನಿಸ್ತಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೇ ಜಾಸ್ತಿ ನ್ಯೂಸ್ ಚಾನಲ್ನೆಲ್ಲ ನೋಡೋಕೆ ಹೋಗ್ಬಿಟ್ರೆ ತಲೆ ಕೆಟ್ಟೋಗುತ್ತೆ. ಇವನ್ ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ.